ಹಲೋ.
ಏ, ಯಾಕ್ರಿ ಸುಮ್ನೆ ಅಷ್ಟೊಂದು ಫೋನ್ ಮಾಡ್ತಾ ಇದೀರಾ?
ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳದ್ ಕೇಳಿಸ್ಕಣ, ಆಮೇಲೆ ಮಾತಾಡೋಣ.
ಏ, ನಿನ್ ಮಾತ್ ನಾನ್ ಯಾಕಪ್ಪ ಕೇಳಿಸ್ಕೊಬೇಕು?
ಹಾ, ಒಂದ್ ನಿಮಿಷ.
ಏ, ನಿನ್ ಮಾತ್ ನಾನ್ ಯಾಕೆ ಕೇಳಿಸ್ಕೊಬೇಕು ಅದನ್ನ ಹೇಳು ಫಸ್ಟ್ ಆಫ್ ಆಲ್. ನೀನ್ ಯಾರು ಹೇಳು?
ಅಣ್ಣ, ಹಿಂಗೆ ನಮ್ಮ ಹತ್ರ ಗಾಡಿ ತಗೊಂಡಿದ್ದೆ ನಾನು.
ನಿನ್ ಯಾರು ತಗೋ ಅಂತ ಹೇಳಿದ್ ನಮ್ಮ ಯಾತ್ರೆಲಿ?
ಅಣ್ಣ, 700 ರೂಪಾಯಿ ರೆಂಟ್ ಕಟ್ಬೇಕು ಹಿಂಗ್ ತಗೊಂಡಿದ್ದೆ ಅಣ್ಣ. ಇವ್ರು ಇವಾಗ
ಹಾ.
ನನಗೆ ಗಾಡಿ ಬಿಡು, ನೀನ್ DL ಕೊಡಲ್ಲ, ಹಂಗೆ ಹಿಂಗೆ ಅಂತ ಬೆದರ್ಸ್ತವ್ರಣ್ಣ.
ಯೋ, ನಿಮ್ಗಳಿಗೆಲ್ಲ ಆ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ನಾಯಿ ಬಡ್ಕಂಡಂಗ್ ಬಡ್ಕಂತೀವಿ. ಯೋ, ಹೋಗ್ಬೇಡ್ರಯ್ಯ, ಅಲ್ಲೆಲ್ಲ ತಗೊಂಬೇಡ್ರಯ್ಯ, ಹಂಗ ಹಿಂಗೆ ಅಂತ ಎಲ್ಲ ಹೇಳ್ತೀವಿ.
ಅಣ್ಣ, ನಾನ್ ಸತ್ ಅಣ್ಣ
ನಿಮ್ಗಳಿಗೆ ಎಷ್ಟ್ ಹೇಳಿದ್ರು ಕೇಳಲ್ಲ. ಹೋಗ್ ಹೋಗ್ ತಗೊಂಡು ಮಕ್ಕರ್ ಆಗ್ಬಿಟ್ಟು ಫೋನ್ ಮಾಡ್ಬಿಟ್ಟು ನಮಗ್ ಸಮಸ್ಯೆ ಆಗೈತೆ, ನಮಗ್ ಸಮಸ್ಯೆ ಆಗೈತೆ, ಹೆಲ್ಪ್ ಮಾಡಿ ಅಂದ್ರೆ ಏನ್ ನಾವ್ ಇಲ್ಲಿ ಹೆಲ್ಪ್ ಮಾಡ್ಕೊಂಡ್ ಕೂತ್ಕೊಳಕ್ ನಮ್ಗೇನ್ ಏನ್ ಯಾರು ಸಂಬಳ ಕೊಟ್ಟು ಇಟ್ಕೊಂಡವ್ರ ನಮ್ನ?
ನಾನು ಮಂಡ್ಯ ಹೊಲ್ಟೋಗ್ಬಿಡ್ತೀನಿ ಅಣ್ಣ, ನನ್ನ ಹಳ್ಳಿಗೆ ನಾನು DL ಕೊಡ್ಸ್ಬೇಡ.
ಏನ್ ನಿನ್ DL ನೀನ್ ಅವ್ನಿಗೆ ಯಾಕೆ ಕೊಡಕ್ ಹೋಗಿದ್ದೆ?
ಅಣ್ಣ, ತಪ್ಪು ಮಾಡ್ಬಿಟ್ಟಿನ ಅಣ್ಣ, ನಿನ್ ಕಾಲು ಬಿಡ್ತೀನಿ ಅಣ್ಣ, ಕೊಡ್ಸ್ಬೇಡ.
ಏನ್ ನಾನ್ ಇಟ್ಕೊಂಡಿದೀನಿ ನಿನ್ DL?
ಅಣ್ಣ, ವೈಟ್ ಫೀಲ್ಡ್ ಹತ್ರ ಬರ್ತೀನಿ, ನೀನ್ ಹೆಂಗ್ ಬದುಕ್ತೇನೆ ನೋಡ್ತೀನಿ ಅಂತ ಅಣ್ಣ.
ಅಲ್ಲಯ್ಯ, ನಿನ್ DL ನಾನ್ ಇಟ್ಕೊಂಡಿರೋ ನೀನ್ ನನ್ನ ಹತ್ರ ಹೇಳಿದ್ರೆ ನಾನೇನ್ ಮಾಡ್ಲಿ?
ನನಗ್ ಬಸವ ಅಂತ ನಂಬರ್ ಕೊಟ್ಟಣ, ಎಲ್ಲ ತಪ್ಪು ಮಾಡ್ಬಿಟ್ಟಿನಣ್ಣ, ನನ್ ಕಾಪಾಡಣ, ನಾನು ಹೋಯ್ತೀನಿ ಅಣ್ಣ ನಮ್ಮೂರಿಗೆ.
ಯೋ ನೋಡ್ರಯ್ಯ, ಒಂದ್ ಹೇಳ್ತೀವಿ ಕೇಳ್ರಿ.
ಹಾ.
ಯಾವತ್ತು ಡ್ರೈವರ್ಗಳು ಸಂಘ ಸಂಸ್ಥೆಗಳಲ್ಲಿ ಇಲ್ದೆ ಕಾಟಾಚಾರಕ್ಕೋಸ್ಕರ ಯಾವನ ಬಿಡ, ಅವ್ನ್ ಯಾವನ ಏನೋ ಮಾಡ್ಕೊಂಡವ್ರೆ ಅನ್ಕೊಂಡ್ ನಿಮ್ ಪಾಡ್ ನೀವ್ ಹೆಂಗಿರ್ತೀರಾ? ನಿಮ್ಮಂತವ್ರನ್ನ ಹಿಂಗೆ ಅಯ್ಯೋ ಅನ್ಸದ್ ಇವ್ರುಗಳು.
ಅಣ್ಣ, ಒಂದೇ ಒಂದ್
ನಿಮ್ಮಂತವ್ರೆಲ್ಲ ಕಷ್ಟ ಬಂದಾಗ ನಂಬರ್ ಇಸ್ಕೊಂಡು ಫೋನ್ ಮಾಡ್ಕೊಂಡು ನಮ್ಗೆ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ ಕೇಳ್ಕಂತೀರ ಹೊರ್ತು, ಇರಪ್ಪ ಒಂದ್ ಸಂಘಟನೆಲಿ ಇದ್ರೆ ಯಾವ ನನ್ ಮಕ್ಳು ನಮ್ಗೆ ಏನ್ ತೊಂದ್ರೆ ಕೊಡ್ತಾರ ನೋಡೋಣ ಅಂತ ಸಂಘಟನೆಗಳಲ್ಲಿ ಇರಲ್ಲ ನೀವು. ಕಷ್ಟ ಆದಾಗ ಮಾತ್ರ ಬೇಕು. ಆ ಮೀಟರ್ಗಳು ಹಾಕೊಂಡು ಡ್ಯೂಟಿ ಮಾಡ್ರಯ್ಯ, ದರಿದ್ರ ಸಂಸ್ಥೆಗಳನ್ನ ಬೆಳೆಸ್ಬೇಡ್ರಿ ಅಂದ್ರೆ ಹೋಗಿ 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 ಅವ್ರನ್ನೇ ಬೆಳೆಸ್ತೀರಾ, ಮತ್ತೆ ಫೋನ್ ಮಾಡ್ಬಿಟ್ಟು ಕಷ್ಟ ಅಂತ ಹೇಳ್ಕಂತೀರಾ. ಅದ್ ಹೆಂಗ್ರೆ ಮನ್ಸ್ ಬರ್ತದ ನಿಮ್ಗೆ ನಮ್ಗೆ ಹೆಲ್ಪ್ ಮಾಡಿ ಅಂತ ಕೇಳೋದಕ್ಕೆ?
ಸತ್ತೋಗ್ಬಿಡ್ಲಣ್ಣ, ಇವಾಗ ಸತ್ತೋಗ್ಬಿಡ್ತೀನಣ್ಣ, ನನಗೆ ಆಯ್ತಾ ಇಲ್ಲ ಅಣ್ಣ ಈ ಬದುಕಕ್ಕೆ. ಅವ್ರು ಹುಡ್ಕೊಂಬರ್ತೀನಿ, ಹೆಂಗ್ ಹೋಯ್ತೀನಿ ನೀನ್ ಊರಿಗೆ ಹೋಗು ಅಂತವ್ರಣ.
ಯಾರು?
ಧನುಷ್ ಅಂತ ಹೇಳ್ಬಿಟ್ಟಣ.
ಯಾವನವನು?
ಅವನೇ ಮೈ ಫೈನ್ ಅಂತ ಹೇಳ್ಬಿಟ್ಟು ಆ ಕಂಪನಿಯಿಂದ ಗಾಡಿ ಕೊಟ್ಟವನು.
ಕಾನ್ಫರೆನ್ಸ್ ಕಾಲ್ ಹಾಕು.
ಒಂದ್ ನಿಮಿಷ ಇರೋಣ, ಹಂಗೆ ಆಗ್ತೀನಿ.
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को
ಅಣ್ಣ, ಇವಾಗ ಎತ್ತುತ್ತಿಲ್ಲ ಅಣ್ಣ ಅವನು.
ಹಾ.
ಯೋ ಫಸ್ಟ್ ನೀನ್ ಅಳೋದ್ ನಿಲ್ಸ. ಯೋ ಗಂಡ್ಸಾಗಿ ಇತ್ಕೊಂಡು ಅಳ್ತಿಯಲ್ಲ ಯಾರ್ ಇನ್ನು? ಏನ್ ನೀನ್ ಕಳ್ಕೊಂಡ್ರದೇನೋ, ನೀನ್ ಕಳ್ಕೊಂಡ್ರದೇನೋ?
ಇಲ್ಲ ಸರ್, ಕಳ್ಕೊಂಡಿದ್ರ ಅವನು ಬಂದು ಊರಿಗೆ ಬಾಯ್ ಮಾಡ್ತೀನಿ ನಿಮ್ ತಾಯಿಗೆ, ನಮ್ ತಾಯಿಗೆ.
ಏ ಒಂದ್ ನಿಮಿಷ ಇರಪ್ಪ, ಅವ್ನ ಊರಿಗ್ ಬರೋದು ನೀನ್ ಹುಡಿಕೊಂಡ್ ಬರೋದಲ್ಲ, ನೀನ್ ಕಳ್ಕೊಂಡ್ರ ವಸ್ತು ಏನು?
ಕಳ್ಕೊಂಡ್ DL ಒಂದಣ, ನಮ್ ತಾಯಿಗೆ ಫೋನ್ ಮಾಡಿ.
ಅಯ್ಯೋ RTO ಹೋಗ್ಬಿಟ್ಟು ನಂದು DL ಕಳ್ದೋಗೈತೆ ಅನ್ಬಿಟ್ಟು ಹೋಗ್ ಒಂದ್ ಲೆಟರ್ ಬರ್ಕೊಟ್ರೆ ಡೂಪ್ಲಿಕೇಟ್ DL ಕೊಡ್ತಾರೆ, ಮುಗ್ದೋಯ್ತಪ್ಪ ಮ್ಯಾಟ್ರು.
ಅದ ಅದು DL ಹೋಯ್ತಣ.
ಏನ್ ನಿನ್ ಪ್ರಾಬ್ಲಮ್ ಏನ್ ಫಸ್ಟ್ ಆಫ್ ಆಲ್?
ನಮ್ಮೂರಿಗೆ ಅವಾಗ
ಈಗ ನೀನ್ ಏನ್ ನಿಂದೇನ್ ಏನ್ ನಮ್ಮ ಯಾತ್ರೆ ಏನ್ ಪ್ರಾಬ್ಲಮ್ ಆಗಿರೋದ್ ನಿನ್ಗೆ?
ಅವರು ಒಂದು OSM ಅಂತ ಗಾಡಿ ಕೊಟ್ರ ನನ್ನ ಕೆಲ್ಸಕ್ಕೆ.
OSM ಅನ್ಬಿಟ್ಟ?
ಹ್ಞೂ, ಡೈಲಿ 700 ರೂಪಾಯಿ ಕಟ್ಬೇಕಂತ.
ಓ, ಆ ವ್ಯಾಗನರ್ ಕಾರ್ಗಳು.
ಹ್ಮ್, ಅವ್ರು ಗಾಡಿ ಕೊಟ್ರಣ.
ಹಾ ಹಾ
ನಾನು ಡೈಲಿ ಡ್ಯೂಟಿ ಮಾಡ್ತಾ ಇದ್ದೆ.
ಹಾ
ಈ ಟೈಮಲ್ಲಿ ಏನಾಯ್ತು, ಒಂಚೂರು ಸ್ಕ್ರಾಚ್ ಆಗೋಯ್ತು.
ಹಾ
ಸ್ಕ್ರಾಚ್ ಆದ್ಮೇಲೆ ಏನಾದ್ರು
ಡೈಲಿ ಎಷ್ಟ್ ಕಟ್ಬೇಕು ಅವ್ರಿಗೆ?
700 ರೂಪಾಯಿ ಕಟ್ಬೇಕಣ್ಣ.
ನೀನ್ ಎಷ್ಟ್ ಸಂಪಾದನೆ ಮಾಡ್ತಿದ್ದೆ?
ಅಣ್ಣ 1400 1700 ಅಷ್ಟೇ ಅಣ್ಣ.
1400, 1700, 1400, 1500 ರೂಪಾಯಿ ಅವನಿಗೆ 700 ರೂಪಾಯಿ ಕಟ್ಟಿದ್ರೆ,
ಅವನಿಗೆ 700 ರೂಪಾಯಿ ಕಟ್ಬೇಕಣ್ಣ. ಅದಾದ್ಮೇಲೆ
ನಾನ್ ಕೇಳೋದಕ್ಕೆ ಉತ್ತರ ಕೊಡು ನೀನ್ ಫಸ್ಟ್.
ಹಾ ಅಣ್ಣ ಹೇಳಣ್ಣ.
1400, 1500 ರೂಪಾಯಿ ದುಡಿತಿದ್ದಲ್ವೇನಪ್ಪ ವ್ಯಾಗನರ್ ಕಾರ್ ಇಕ್ಕೊಂಡು?
ಹಾ ಹೌದಣ್ಣ, ದುಡಿತಾ ಇದ್ದೆ.
ಅವನ್ಗೆ 700 ರೂಪಾಯಿ ಕೊಡಿವಾ?
ಹಾ,
ಇನ್ ಮಿಕ್ಕಿದ್ ಎಷ್ಟು ಉಳಿಯೋದು?
300-400 ರೂಪಾಯಿ ಉಳಿದ ಊಟಕ್ಕೆ, ಅದಕ್ಕೆ ಖರ್ಚಾಗೋದು.
ಊಟಕ್ಕೆ ನಿನ್ ಕಾಫಿ ತಿಂಡಿಗೆ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಮೊಬೈಲ್ ರೀಚಾರ್ಜ್ ಅದಕ್ಕೆ ಸರಿ ಹೋಯ್ತದೆ.
ಹ್ಞೂ ಆಯ್ತಣ್ಣ.
ಮತ್ ಯಾಕೆ ಈ ಸಂಪತ್ತಿಗೆ ಊರ್ ಬಿಟ್ಟು ಊರ್ ಬಂದು ಇಲ್ಲಿ ಬಂದು ಇವ್ರನ್ನ ಉದ್ಧಾರ ಮಾಡ್ತೀರಾ?
ಅಣ್ಣ ತಪ್ಪಾಗ್ಬಿಡೋದು.
ಯೋ ಫಸ್ಟ್ ಒಳದ್ ನಿಲ್ಸಾಯ ನೀನ್. ಯೋ
ಆಯ್ತಾ ಇಲ್ಲ ನನಗ್ ಬಿಡ್ತಾ ಇಲ್ಲ. ವೈಟ್ ಬಿಡಲ್ಲಿ ಬ್ರಿಗೇಡ್ ಅಂತಿದ್ದಿಲ್ಲ, ಬ್ರಿಗೇಡ್ ಅಂತಿಲ್ಲ, ಅಲ್ಲಿಗೆ ಬಂದವರಣ.
ಏ ಯಾವ ದುರ್ಗಿ ಅಣ್ಣನಪ್ಪ?
ಧನುಷ್ ಅಂತ ಹೇಳ್ಬಿಟ್ಟಣ. ಇದು ಮೈ ಅವರು ನಮ್ಮ ಹತ್ರದಿಂದ ಬಂದ್ಬಿಟ್ಟಾರ.
ಹಾ,
ನಾನು ಮೆಜೆಸ್ಟಿಕ್ ಹೋಯ್ತೀನಿ, ಬಿಟ್ಬಿಡ್ರಿ ಅಂದ್ರೆ ಬಿಡ್ತಾ ಇಲ್ಲಣ್ಣ. ನನಗೆ ನಮ್ಮ ಫ್ರೆಂಡ್ ಬಸ್
ಏ ನೀನ್ ಡೌನ್ ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ. ನೀನ್ ಡೌನ್ ಪೇಮೆಂಟ್ ಎಷ್ಟು ಕೊಟ್ಟಿದ್ದೆ?
6,000 ರೂಪಾಯಿ ಕಟ್ಟಿದ್ದಣ್ಣ.
ಸರಿ, ಈಗ ನಾನು ಹೇಳೋದನ್ನ ನೀಟಾಗಿ ಕೇಳಿಸ್ಕೊ.
ಬಸ್ ಅಂತ ಹೇಳಿ ನಮ್ಮ ಫ್ರೆಂಡ್.
ಏ ಒಂದ್ ನಿಮಿಷ ಇರೋ ಮರಾಯ, ನೀನು ಇವಾಗ ಅವ್ರು ಯಾವನೇ ಫೋನ್ ಮಾಡಿದ್ರು ಹೇಳ್ತೀನಿ ಕೇಳು, ಅವ್ನ್ ಯಾವನೇ ಫೋನ್ ಮಾಡಿದ್ರು, ನಮ್ಮ ಯಾತ್ರಿ ಅವನೋ ಇನ್ನೊಬ್ಬನೋ ಯಾವನೇ ಫೋನ್ ಮಾಡಿದ್ರು, ನೋಡಪ್ಪ ನಮ್ದು ಡ್ರೈವರ್ ಸಂಘಟನೆ ಐತೆ, ಸೋಮಶೇಖರ್ ಅಂತ ಇದಾರೆ, ಅಲ್ಲಿ ಬಾರಪ್ಪ, ಸೋಮಶೇಖರ್ ಅವ್ರ ಆಫೀಸ್ ಹತ್ರ ಬಾರಪ್ಪ, ಅದೇನೈತೆ ಅಲ್ಲಿ ಸೆಟ್ಲ್ಮೆಂಟ್ ಮಾಡಿಸ್ಕೊಡ್ತಾರೆ ಅಂತ ನಿಂದು ಅಂತ ಹೇಳಿ ಅವ್ರಿಗೆ ಅಷ್ಟ್ ಹೇಳು ಸಾಕು.
ಅಣ್ಣ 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 ನನಗೆ ಯಾಕೋ ಭಯ ಆಯ್ತು ಅಣ್ಣ. ಬ್ರಿಗೇಡ್ ಹತ್ರ ಇಲ್ಲಿ ವಿಡಿಯೋ ಕಾಲ್ ಮಾಡೋಣ ನಮ್ಮ ಬ್ರಿಗೇಡ್.
ಅಯ್ಯೋ ಇಷ್ಟ್ ಹೇಳಿದ್ರು ಭಯ ಆಯ್ತದೆ ಭಯ ಆಯ್ತದೆ ಅಂದ್ರೆ ನಾನೇನ್ ಮಾಡಿಯ? ಅವ್ನ್ ಯಾವನ ಅವ್ನ್ ಒಂದ್ ಕಾನ್ಫರೆನ್ಸ್ ಹಾಕು, ಫೋನ್ ಮಾಡ ಅವ್ನ್ಗೆ.
ನಂದು ನಂದು ತಪ್ಪಣ.
ಯೋ ಸುಮ್ಮನೆ ಅಳ್ಬೇಡ ನನ್ಗೆ.
ಇಲ್ಲ ಅಣ್ಣ, ನಂದು ತಪ್ಪಣ.
ಏಯ್ ಮಂಡ್ಯದವ್ನಾಗ ಅಳೋದು ನಿಲ್ಸು, ಆಯ್ತು. ಅವ್ರು ಫೋನ್ ಹೊಡಿ ಅವ್ನ್ಗೆ.
ಮಳವಳ್ಳಿ ಅಣ್ಣ
ಫೋನ್ ಹೊಡಿಯಪ್ಪ ನೀನು, ಅವನು ಫೋನ್ ಹೊಡಿ.
ಎಲ್ ತಪ್ಪು ಮಾಡ್ಬಿಟ್ನಣ, ತಗ್ಲಾಕಬಿಟ್ಟೆ ಇವಾಗ.
ಅಯ್ಯೋ ಏನು ತಗ್ಲಾಕೊಂಡಿಲ್ಲ, ಸುಮ್ನೆ ಇರೋ ಮಾರಾಯ. ನೀನ್ ಏನು ತಗ್ಲಾಕೊಂಡಿದ್ಯ? ಕೋಟಿ ಕೋಟಿ ಕೊಳ್ಳೆ ಹೊಡೆದಿರೋರೆ ಆರಾಮಾಗವ್ರೆ. ನೀನ್ ಯಾವ ಪುಡ್ಗೋಸ ಒಂದ್ 700 ರೂಪಾಯಿ ಕಟ್ಟೋದಕ್ಕೆ ತಗ್ಲಾಕೊಂಡ್ಬಿಟ್ರಿ ಅಂತೇಳಿ ಕೊಡ ಅವನಿಗೆ ಫೋನ್ ಹಾಕು.
ಅವ್ನ್ ಫೋನ್ ಎತ್ತಿಲ್ಲ ಇವಾಗ.
ಇನ್ನೊಂದ್ಸರಿ ಮಾಡು, ಇನ್ನೊಂದ್ಸರಿ ಮಾಡು.
ಹಂಗೇನಣ್ಣ ನನಗೆ.
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ.
ಹಲೋ ಅಣ್ಣ, ಫೋನ್ ಕಟ್ ಮಾಡ್ತಾನ.
ಹಲೋ ಹಾ,
ಫೋನ್ ನಿಮ್ಮ
ನಮ್ಮ ಹೆಸರು?
ಹೆಸರು ಸೋಮಶೇಖರ್ ಅಂತ ಹೇಳಿದ ತಕ್ಷಣ ಕಟ್ ಮಾಡ್ತಾನ ಅವನು.
ಆಯ್ತು, ಅವ್ನ್ ಯಾವನೇ ಫೋನ್ ಮಾಡಿದ್ರು ನಮ್ಮ ಆಫೀಸ್ ಹತ್ರ ಕರ್ಸು.
ಅಣ್ಣ
ಅವ್ನ್ ಯಾರ, ಅವ್ನ್ ನಮ್ಮ ಯಾತ್ರಿ, ಅವ್ನ್ ಯಾರು DL ಇಸ್ಕೊಂಡವನ, ನಾವ್ ನಮ್ಮ ಯಾತ್ರಿ ಆಫೀಸ್ ಹತ್ರಕ್ಕೆ ಹೋಗೋಣ, ಈಸ್ಕೊಡ್ತೀನಿ ಬಿಡು ಅದಕ್ಕೆಲ್ಲ.
ಕೋರಮಂಗಲ ಅಲ್ಲಿ ಗಾಡಿ ಕೊಡ್ತ ಕೋರಮಂಗಲ ಫೋರ್ತ್ ಐತಲ್ಲ ಅಣ್ಣ.
ಏ ಅದ್ ಎಲ್ಲಾನ ಆಗ್ಲಿ, ನಾನ್ ತಲೆ ಕೆಡ್ಸ್ಕೊಂಬಿಡ ಗುರುವೆ.
ಅಣ್ಣ
ಹಾ, ಫೋನ್ ಮಾಡ ಅವ್ನಿಗೆ, ಅವ್ನ್ ಎತ್ತವರೆಗೂ ಬಿಡ್ಬೇಡ. ಅವನೇ ನೀನ್ ಇವಾಗ ಟಾರ್ಚರ್ ಕೊಟ್ಟ, ನೀನ್ ಇವಾಗ ಫೋನ್ ಮೇಲೆ ಫೋನ್ ಮಾಡಿ ಈಗ.
ಅಣ್ಣ ನೀವು ಫೋನ್ ಇತ್ತಣ್ಣ, ಅವ್ನು ಎತ್ತಿದಷ್ಟು ನಿಮ್ಮ ಹತ್ರ ಮಾತಾಡ್ತೀನಣ್ಣ.
ಹಾ
ನೀವು ಫೋನ್ ಪಿಕ್ ಮಾಡಿ ಅಣ್ಣ. ಅವನು ನನಗೆ ಫೋನ್ ಮಾಡಿದ ತಕ್ಷಣ ನಿಮ್ಗೆ ಕಾನ್ಫರೆನ್ಸ್ ಹಾಕ್ತೀನಿ ಅಣ್ಣ.
ಸರಿ ಆಯ್ತು. ಅವ್ನ ನಂಬರ್ ನಾನು ವಾಟ್ಸಪ್,
ನನ್ ಫೋನ್ ಎತ್ತಿಲ್ಲ ಅವನು. ನಿಮ್ಮ ಹೆಸರು ಹೇಳಿದ ತಕ್ಷಣ ಅವ್ನು ಹಂಗೆ ಕಟ್ ಮಾಡ್ತಾವನ ಅವನು.
ಅವನ್ ನಂಬರ್ ನನಗೆ ವಾಟ್ಸಪ್,
ಯಾರಿಗೆ ಕಾನ್ಫಿಡೆನ್ಸ್ ಆಗ್ತದೆ ಹಂಗೆ ಅಂತ ನನಗೆ ಭಯ ಬೀಳ್ತಾನ ಅವನು.
ಅವನ ನಂಬರ್ಗೆ ನೀನ್ ನನ್ಗೆ ನಿನ್ಗೆ ಕಳ್ಕೊಂಡಿರೋದು ಒಂದೇ ಒಂದ್ DL ಅಷ್ಟೇ ತಾನೇ ನೀನು.
ಅಣ್ಣ ಅವನ್ ನಂಬರ್ ಹೇಳ್ತೀನಿ, ಒಂದೊಂದ್ಸಲ ಮಾಡ್ತೀರಾ ನೀವೇ? ಹಾ
ನನ್ಗೆ ವಾಟ್ಸಾಪ್ ಅಲ್ಲಿ ಕಳ್ಸಿ ಹೇಳ್ತೀನಿ, ಹಂಗೆ ಲೈನ್ ಅಲ್ಲಿ ಇರ್ತೀನಿ. ವಾಟ್ಸಾಪ್ ಅಲ್ಲಿ ನಂಬರ್ ಕಳ್ಸಿ ಹೇಳ್ತೀನಿ, ಲೈನ್ ಅಲ್ಲಿ ಇರ್ತೀನಿ.
ಕಳ್ಸಿರಣ್ಣ ಅವನ್. ನಾನು ನನಗೆ ಊರಿಗೆ ಬಿಟ್ರೆ ಸಾಕಣ, ನಮ್ಮ ಊರಿಗೆ ಹೋಗಿ ಬತ್ಕೊಂಡ್ಬರ್ತೀರಣ್ಣ, ನಿಮ್ ಕಾಲಿ ಬಿಡ್ತೀರಣ್ಣ.
ಏ ಸುಮ್ನೆ ಇರೋ ಮಾರಾಯ ನೀನ್, ಒಳ್ಳೆ ಒಳ್ಳೆ
ಇಲ್ಲ ಅಣ್ಣ, ಎಲ್ಲ ಒಳ್ಳೇದ ತಪ್ಪ.
ಏ ನೀನ್ ಏನ ನೀನು ಗುರುವೇ, ಈಗ ನಾನು ಫೋನ್ ಮಾಡಿದ್ಯಾ ತಾನೇ, ಹೇಳಿದ್ಯಾ ತಾನೇ?
ಅಯ್ಯೋ ಹೇಳ
ಅಲ್ಲಪ್ಪ, ನನ್ನ ಹತ್ರ ಇವಾಗ ಫೋನ್ ಮಾಡಿದ್ಯಾ, ನನ್ನ ಹತ್ರ ಹೇಳ್ಕೊಂಡಿದ್ಯಾ ತಾನೇ?
ಅಣ್ಣ, ಪಾದಕ್ ಬೀಳ್ತೀರಣ್ಣ. ತಿರ್ಗಿ ವಿಡಿಯೋ ಕಾಲ್ ಮಾಡಬೇಕ್ರೆ, ವಿಡಿಯೋ ಕಾಲ್ ಮಾಡಬೇಕು ಬಿಡಿ ಹತ್ರ ಹೆಂಗ್ ಬಗ್ಗೆ ಇದು ಪಾರ್ಕ್ ಹತ್ರ ಬಚ್ಚಿಕೊಂಡಿದ್ರಣ್ಣ ನಾನು.
ಆರಾಮಾಗಿ ಕೂಲಾಗಿರೋ ಮಾರಾಯ. ಆ ಎಲ್ಲಿಂದ ಬರ್ತಾರ ಎಲ್ಲ ಬೆಂಗಳೂರಿಗೆ? ಅವ್ ಯಾವತ್ತ ಅಲ್ಲ, ಅವ್ರು ಯಾರ ಒರಿಸ್ಸಾ ಅಸ್ಸಾಮಿಂದ ಬಂದಿರೋರೇ ಜೀವನ ಮಾಡ್ತಾರ, ನೀನು ಪಕ್ಕದಲ್ಲಿರೋ ಮಂಡ್ಯದಿಂದ ಬಂದ್ ಬೆಂಗಳೂರಲ್ಲಿ ಜೀವನ ಮಾಡಕ್ ಅಳ್ತಿಯಲ್ಲ ಮಾರಾಯ ನೀನು.
ಬಂದು ಬಿಟ್ಟಿದ್ರಣ್ಣ, ತಪ್ಪಾಗುವ. ಬೆಂಗ್ಳೂರ್ ಬೇಡ, ಬೆಂಗ್ಳೂರ್ ಬೇಡಪ್ಪ, ನಮಗೆ ಸಾವಾಸ ಬೇಡ. ನಾವ್ ಹಳ್ಳಿಯಿಂದ ಬಂದಿರೋದು. ಇದು ಮುಸ್ಲಿಂ ಸರಿ ಪಾಕಿಸ್ತಾನದವ್ರ ಬದುಕ್ಲಿ, ನಮಗೆ ಏನೋ ಬೇಡಪ್ಪ.
ಅಪ್ಪ ಪುಣಾತ್ಮ ಇರೋ, ಲೈನ್ ಅಲ್ಲಿ ಇರ್ತೀನಿ, ಒಂದು ವಾಟ್ಸಾಪ್ ಅಲ್ಲಿ ನಂಬರ್ ಕಳ್ಸು,
ಕಳ್ಸಿರಣ ಹಂಗೆಲ್ಲ ನನಗೆ ನನ್ನ ಊರಿಗೆ ಹೋಗ್ಬಿಟ್ಟು ಬಿಟ್ರೆ ಸಾಕಣ ಅವನು.
ಹಂಗೆ ಲೈನ್ ಅಲ್ಲೇ ಇರ್ತೀನಿ ಕಳ್ಸು. ಏ ನಾನು ಹೇಳೋದನ್ನ ಕೇಳಿಸ್ಕೊಳ್ಳ ಹುಡುಗಲ್ಲ, ಅವ್ನು ಯಾರೇ ನೀನು ಫೋನ್ ಮಾಡಿದ್ರು ಅಲ್ಲ ನಮ್ಮ ಆಫೀಸ್ ಹತ್ರ ಬರೋಣ, ನೀನು ಬಾರ ಅಲ್ಲ ಆಫೀಸ್ ಹತ್ರ.
ಅವನ್ ಫೋನ್ ಎತ್ತಿಲ್ಲ ಇವಾಗ. ನನ್ನ ಲೈನ್ ನಂಬರ್.
ಕಳಿಸ್ತಾ ನಂಬರ್?
ಅಣ್ಣ, ಕಳ್ಸ್ತೇನೆ ಅಣ್ಣ.
ಕಳ್ಸು ಕಳ್ಸು. ಊಟ ಮಾಡ್ದ?
ಹಾ.
ಊಟ ಮಾಡ್ದ ಇಲ್ಲ ಹುಡ್ಗ?
ಹೋಗ್ಬಿಟ್ರೆ ಊರಿಗೆ ಹೋಯ್ತಣ್ಣ.
ಲೇ, ಹೋಯ್ತು ಹೋಗಿ ಅಂತ ಸುಮ್ನಿರಲ್ಲ, ಊರ್ಗೆ ಈಸ್ಕೊಡ್ತೀನಿ, ಸುಮ್ನಿರು. ಊಟ ಮಾಡ್ದ?
ಊಟ ಇಲ್ಲ ಏನಣ್ಣ.
ಆ?
ಊಟ ಇಲ್ಲ, ನಾನು ಊರಿಗೆ ಹೋಗ್ಬಿಟ್ರೆ.
ಓ, ಫಸ್ಟ್ ಹೋಗಿ ಊಟ ಮಾಡು, ಊಟ ಮಾಡು. ಕಾಸಾಯ್ತಾ?
ಕಾಸು ಐತಣ್ಣ ಎಲ್ಲ.
ಫಸ್ಟ್ ಹೋಗಿ ಊಟ ಮಾಡಿ ಹೇಳ್ತೀನಿ. ನಂಬರ್ ಕಳ್ಸ ಅವ್ನ, ಹಂಗೆ ಲೈನ್ ಇರ್ತೀನಿ.
ಹಂಗೆ ಕಳಿಸ್ತೀನಿ ನೋಡೋಣ.
ಎಲ್ಲ ಹಂಗೆ ಇದೆಯಪ್ಪ, ಇನ್ನೂ ಕಳಿಸ್ತಾ ಇಲ್ಲ.
ಹಂಗೆ ಇರೋಣ.
ಏನ್ ಹುಡುಕ್ತಾ ಇದಿಲ್ಲ ಹುಡುಗ? ನಿಧಿಗಿದಿ ಹುಡುಕ್ತಾ ಇದೆಯಾ ನಮ್ಮ ಮೊಬೈಲ್ ಅಲ್ಲಿ?
ಕಳ್ಸಿದ್ ನೋಡ.
ನೀನ್ ಹಂಗ್ ಕಳ್ಸಿದ್ರೆ ಆಗಲ್ಲ, ಟೈಪಿಂಗ್ ಮಾಡಿ ಕಳಿಸ್ಲಾ? ಅವ್ನ ನಂಬರ್ ನಾನ್ ಸೇವ್ ಮಾಡ್ಕೊಂಡಿದ್ರೆ ಬರೋದು. ಆ, ಹಲೋ?
ಅಣ್ಣ.
ಟೈಪಿಂಗ್ ಮಾಡ್ಲಾ ಹುಡುಗ? ನೀನ್ ಹಂಗ್ ಕಳ್ಸಿದ್ರೆ, ನಾನು ನಿನ್ ನಂಬರ್ ಸೇವ್ ಮಾಡ್ಕೊಂಡಿದ್ರೆ ಮಾತ್ರ ನಾನು ಓಪನ್ ಆಗಲ್ಲ. ಆ ತರ ಕಳ್ಸಿದ್ರೆ ನೀನ್ PDF ಅಲ್ಲಿ.
ನಂಬರ್ ಕಳ್ಸ್ಬೇಕಾ?
ನಂಬರ್ನ ಟೈಪ್ ಮಾಡಿ ಕಳ್ಸು. 1 2 3 ಅಂತ ಇರ್ತದಲ್ಲ.
ಸರಿ ಅಣ್ಣ, ಇದು ಫೋನಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ ನನಗೆ. ಹಂಗೆ ಟೈಪ್ ಮಾಡಿ ಕಳ್ಸ್ತಾ ವಾಟ್ಸಪ್ ಅಲ್ಲಿ.
ಹ್ಞೂ, ಟೈಪ್ ಮಾಡಿ ಕಳ್ಸಪ್ಪ.
ಹ್ಞೂ, ಸರಿ ಆಯ್ತಣ್ಣ.
ಹ್ಮ್.